ಶ್ರೀ ಗುರು ರಾಘವೇಂದ್ರ ಸಹಕಾರಿಗೆ 1 ಕೋಟಿ ರೂಪಾಯಿ ನಿವ್ವಳ ಲಾಭ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ. ಮೌನಿನಗರದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಶ್ರೀ ಗುರು ರಾಘವೇಂದ್ರ ಪತ್ತಿನ ಸೌಹಾರ್ದ ಸಹಕಾರಿ ಸಂಘದ 10ನೇ ವಾರ್ಷಿಕ ಮಹಾಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಗಳು ಮಾತನಾಡಿ, ಶ್ರೀ ಗುರು ರಾಘವೇಂದ್ರ ಸಹಕಾರಿ ಸಂಸ್ಥೆಯು 2024-25ನೇ ಸಾಲಿನಲ್ಲಿ 1 ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸುವುದರ ಜೊತೆಗೆ 29 ಲಕ್ಷ ರೂಪಾಯಿ ಕಾಯ್ದಿಟ್ಟ ನಿಧಿ ಹೊಂದಿರುವುದು ಶ್ಲಾಘನೀಯ ಎಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಗುರು ರಾಘವೇಂದ್ರ ಪತ್ತಿನ ಸೌಹಾರ್ದ ಸಹಕಾರಿ ಸಂಘ ಬಹಳಷ್ಟು ಶ್ರಮ ವಹಿಸಿ ಈ ಭಾಗದ ಜನರ ಭರವಸೆಯನ್ನ, ನಂಬಿಕೆಯನ್ನ ಗಳಿಸಿದೆ ಹಾಗೆ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ ಅಂತ ಭಾವಿಸ್ತೇವೆ ನಾವು. ಏನೂ ಇಲ್ಲ ಆದಂತಹ ಒಂದು ಸಂಸ್ಥೆ ಇವತ್ತು ಏನಿಲ್ಲ ಅಂದ್ರೆ ಒಂದು 27ರಿಂದ 30 ಜನರಿಗೆ ಕೆಲಸವನ್ನ ಕೊಟ್ಟು ಸರಿಸುಮಾರು 5,000 ಸದಸ್ಯರನ್ನ ಹೊಂದಿ ಇವತ್ತು 1 ಕೋಟಿ 18 ಲಕ್ಷ ರೂಪಾಯಿ ಲಾಭವನ್ನ ಗಳಿಸಿದೆ ಅಂದ್ರೆ ಇದೊಂದು ಬಹಳ ದೊಡ್ಡ ಸಾಧನೆ ಹಾಗೆ ಅಂತ ನಾವು ಹೇಳಬೇಕಾಗ್ತದೆ. ಒಟ್ಟು ದುಡಿಯುವ ಬಂಡವಾಳ 82 ಕೋಟಿ ಇದರಲ್ಲಿ ಇದೆ, ಈ ಸಂಸ್ಥೆಯಲ್ಲಿ ಇದೆ ಅಂತಂದ್ರೆ ನಮ್ಮ ಭಾಗದ ಜನರು ಈ ಬ್ಯಾಂಕಿನ ಮೇಲೆ ಇಟ್ಟಿರುವಂತ ನಂಬಿಕೆ ಅಂತ ನಾವು ಭಾವಿಸ್ತೇವೆ. ಇದೇ ತರವಾಗಿ ಸಾಕಷ್ಟು ಜನರು, ಮುಖ್ಯವಾಗಿ ನಮಗೆ ಬಹಳ ಇಷ್ಟ ಆಗಿದೆ ಏನು ಅಂತಂದ್ರೆ, ಸರ್ ಅವ್ರನ್ನ ಕೇಳ್ತಾ ಇದ್ವಿ, ಈ ರಿಸರ್ವ್ ಫಂಡ್ ಬಹಳ ಚೆನ್ನಾಗಿಟ್ಟಿದ್ದಾರೆ, ಬಂದಂತ ಲಾಭವನ್ನ ಎಲ್ಲವನ್ನು ಬೇರೆ ಬೇರೆ ವರ್ಗಾಯಿಸ್ತಾರೆ. ಕಾಯ್ದಿಟ್ಟ ನಿಧಿ ಅಂದ್ರೆ ಬ್ಯಾಂಕ್ ಅನ್ನು ಸದೃಢ ಆಗ್ಲಿಕ್ಕೆ ರಿಸರ್ವ್ ಫಂಡ್ ಬಹಳ ಮುಖ್ಯ ಆಗ್ತದೆ. ಆ ನಿಟ್ಟಿನಲ್ಲಿ 29 ಲಕ್ಷ ರೂಪಾಯಿಗಳನ್ನ ಅದಕ್ಕೆ ನಿಗದಿ ಮಾಡಿದ್ದಾರೆ. ಮತ್ತೆ ಅನಿರೀಕ್ಷಿತ NPA ಆಗೋದನ್ನ ತಪ್ಪಿಸ್ಲಿಕ್ಕೆ ಅದಕ್ಕೂ ಕೂಡ 23 ಲಕ್ಷ ರೂಪಾಯಿ ನಿಗದಿ ಮಾಡಿದ್ದಾರೆ. ಒಂದು ಸಂಸ್ಥೆ ಸದೃಢವಾಗ್ಲಿಕ್ಕೆ ಇವೆರಡು ಖಾತೆಗಳು ಬಹಳ ಮುಖ್ಯ. ಈ ಧಾರ್ಮಿಕ ನಿಧಿ, ಶಿಕ್ಷಣ ನಿಧಿಗಿಂತ ಹೆಚ್ಚಾಗಿ ಕಾಯ್ದಿಟ್ಟ ನಿಧಿ ಮತ್ತು ಅನಿರೀಕ್ಷಿತ ಸಾಲಗಳು ಅದು ಬರ್ಲಿಲ್ಲ ಅಂತಂದ್ರೆ ಅದನ್ನ ಭರಿಸುವಂತಹ ಒಂದು ಕಾರ್ಯಕ್ಕೆ ಲಾಭವನ್ನ ವರ್ಗಾಯಿಸುವುದೇನಿದೆಯಲ್ಲ, ಅದು ಬಹಳ ದೊಡ್ಡ ಕೆಲಸ ಹಾಗೆ ಅಂತ ನಾವು ಭಾವಿಸ್ತೇವೆ. ಒಟ್ಟಾರೆಯಾಗಿ ಈ ಸಂಸ್ಥೆಯಿಂದ ಸಾವಿರಾರು ಜನ ಲಾಭವನ್ನ ಪಡ್ಕೊಂಡಿದ್ದಾರೆ, ಮುಂದೆನೂ ಲಾಭ ಪಡ್ಕೊಳ್ತಾರೆ. ಸಾಕಷ್ಟು ಜನ ಮನೆ.
ನಂತರ ಸಂಘದ ಸಿಒ ವೆಂಕಟೇಶ್ ಇಲ್ಲೂರ್ ಸಾಮಾನ್ಯ ಸಭೆಯ ವರದಿ, ಕ್ಷೇತ್ರಾಧಿಕಾರಿ ವಿನೋದ್ ಕುಮಾರ್ ಲೆಕ್ಕ
9 ವರ್ಷಗಳನ್ನು ಪೂರೈಸಿ ದಶಮಾನೋತ್ಸವವನ್ನು ಆಚರಿಸುತ್ತಿರುವ ಪ್ರಯುಕ್ತ.
ಸಾವಿರ.
ಪರಿಶೋಧನಾ ವರದಿ, ಅದೇ ರೀತಿ ಅಧಿಕಾರಿ ದೇವರಾಜ್ ಅವರು ವರದಿ ಹಾಗೂ ಲಿಂಗರಾಜ್ ಮೇಟಿ ಮುಂಗಡ ಪತ್ರ ವರದಿಯನ್ನು ಮಂಡಿಸಿದರು.
ಕಂಪ್ಯೂಟರ್ ವೆಚ್ಚ ಮತ್ತು ಪಿಗ್ಮಿ ಮಷಿನ್ ಖರ್ಚು 1,25,000.
ಈ 10ನೇ ವರ್ಷದ ವಾರ್ಷಿಕ ಮಹಾಸಭೆಯಲ್ಲಿ SSLC ವಾರ್ಷಿಕ ಪರೀಕ್ಷೆಯ ಅತ್ಯಧಿಕ ಅಂಕ ಗಳಿಸಿದ ಉತ್ತೀರ್ಣರಾದ ಸದಸ್ಯರ ಮಕ್ಕಳಿಗೆ ಸನ್ಮಾನಿಸಿ ಪುರಸ್ಕಾರ ನೀಡಲಾಯಿತು.
ದಯಮಾಡಿ ಯಾವ ಹತ್ರ ಬರಬೇಕು, ಯಾಕಂದ್ರೆ ಬೇರೆಯವರು ಮಾತಾಡಿದ್ರೆ ನಿಮ್ಮ ಪ್ರಶಸ್ತಿ ಪತ್ರದಲ್ಲಿ
ಇನ್ನು ಅಮರೇಶ್ ಮಜ್ಜಿಗೆ ಹಾಗೂ ವೀರಭದ್ರ ಮಜ್ಜಿಗೆ ಸಹೋದರರಿಂದ ಪ್ರತಿಭಾ ಪ್ರದರ್ಶನ ನಡೆಯಿತು. ಈ ವೇಳೆ ಸಂಘದ ಉಪಾಧ್ಯಕ್ಷ ಚಂದ್ರಕಾಂತ್ ಎಲ್ಲೂರ್ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದರು.
24-25ನೇ ಸಾಲಿನ ಆಯವ್ಯಯ ವರದಿಯನ್ನು ಮಂಡಿಸಿರ್ತಕ್ಕಂಥ ಶ್ರೀಯುತ ದೇವರಾಜ್ ಅವರಿಗೆ ಧನ್ಯವಾದಗಳು.
ವಿವಿಧ ಸಹಕಾರಿ ಸಂಸ್ಥೆಗಳ ಪ್ರಮುಖರಾದ ಹೊಸಪೇಟೆಯ ವಿಕಾಸ ಸೌಹಾರ್ದ ಸಹಕಾರಿಯ ಬ್ಯಾಂಕಿನ ಅಧ್ಯಕ್ಷ ವಿಶ್ವನಾಥ್ ಹಿರೇಮಠ, ಹನುಮಂತಯ್ಯ ಶೆಟ್ಟಿ ಸುರಗೊಪ್ಪ, ಎಂ ನಾಗರಾಜ್, ರವಿಕುಮಾರ್ ಪಾಟೀಲ್, ಲಿಯಾಖತ್ ಅಲಿ, ನಾಗರಾಜ್ ಎಂ, ದತ್ತಾತ್ರೇಯ ಮೇಟಿ, ಮರೇಗೌಡ ಪಾಟೀಲ್, ಆದನಗೌಡ ತಾವರ್ಗೇರ, CS Adoor ಮತ್ತು ಸಂಘದ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು ಭಾಗಿಯಾಗಿದ್ದರು.
ಈಗ 2025-26ನೇ ಸಾಲಿನ ಮುಂಗಡ ಪತ್ರವನ್ನು ಮಂಡಿಸಲಿ.
10ನೇ ವಾರ್ಷಿಕ ಮಹಾಸಭೆಯ ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲ ಸತ್ಯನಾರಾಯಣ ಭಂಡಾರಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಪ್ರಭುರಾಜ್ ಅಂಗಡಿ ಪ್ರಾಸ್ತಾವಿಕ ಭಾಷಣವನ್ನಾಡಿದರು. ಅಧಿಕಾರಿ ಪೂರ್ಣಿಮಾ ಹಿರೇಮಠ ಅವರು ಕಾರ್ಯಕ್ರಮಕ್ಕೆ ಸ್ವಾಗತಿಸಿದರು. ಅದೇ ರೀತಿ ಕಾರ್ಯಕ್ರಮವನ್ನು ಮೌನೇಶ್ ವಂದಿಸಿದರು.